ವೀಕ್ಷಕರೆಲ್ಲರಿಗೂ ಅರಿಯದ ರೈತ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅಡಿಕೆಗೆ ಮೂರನೇ ಬಾರಿ ಬೋರ್ಡೋ ಔಷಧಿ ತರೋದಕ್ಕೆ ಸಾಗರದ ಆಪ್ಕೋಸ್ ಮಂಡಿಗೆ ಬಂದಿದ್ದೀವಿ. ದೊಡ್ಡದಾಗಿ ಬೋರ್ಡಲ್ಲಿ ಇದೆ ಅಡಿಕೆ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘ. ಹಾಗೆ ಗಾಡಿ ಪಾರ್ಕ್ ಮಾಡೋದಕ್ಕೆ ಒಳಗೆ ಜಾಗ ಇತ್ತು, ನಿಲ್ಲಿಸ್ಬಿಟ್ಟು ಒಳಗಡೆ ಹೋದ್ರೆ ಔಷಧಿಗೆ ಬಿಲ್ ತೆಗ್ಸೋದಕ್ಕೆ ಮೊದಲನೇ ಮಹಡಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಎಲಿವೇಟರ್ ಕೂಡ ಇದೆ. ಬನ್ನಿ, ನಾವು ಹಳ್ಳಿಲಿರೋ ರೈತರು ಕೂಡ ಊರಲ್ಲೇ ಇದ್ಕೊಂಡು ಎಲಿವೇಟರ್ ಹೋಗೋ ಅನುಭವ ಪಡ್ಕೊಳ್ಳೋಣ. ಎದುರುಗಡೆ ಇರೋ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಡೋರ್ ಓಪನ್ ಆಯ್ತು. ಒಳಗಡೆ ಹೋಗಿ ಫಸ್ಟ್ ಫ್ಲೋರ್ಗೆ ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಲಿ ಡೋರ್ ಕ್ಲೋಸ್ ಆಗ್ಬಿಟ್ಟು ನಿಧಾನಕ್ಕೆ ಮೇಲ್ಗಡೆ ಹೊರಡ್ತು. ಗ್ಲಾಸ್ ಡೋರ್ ಆಗಿರೋದ್ರಿಂದ ಲಿಫ್ಟು ಮೇಲ್ಗಡೆ ಹೋಗ್ತಾ ಇರೋದು ನೀಟಾಗಿ ಗೊತ್ತಾಗ್ತಾ ಇತ್ತು. ಹಾಗೆ ಒಳಗಡೆ ಹೋದ್ರೆ ಅಪ್ಪಾಜಿ ಬಿಲ್ ಮಾಡಿಸೋದಕ್ಕೆ ಒಳಗೆ ಹೋದ್ರು. ಆಫೀಸನ್ನು ಮಾತ್ರ ಒಳ್ಳೆ ಅಫಿಷಿಯಲ್ ಆಗಿ ರೆಡಿ ಮಾಡಿದ್ದಾರೆ. ಹಳೆ ಆಫೀಸು ಇಲ್ಲೇ ಕೆಳಗಡೆನೆ ಇತ್ತು, ಒಳ್ಳೆ ಓಬಿರಾಯನ್ ಕಾಲದ ತರ. ಹಳೆ ಆಫೀಸ್ ಇದ್ದಾಗ ನಾನು ಒಂದ್ ಎರಡು ಮೂರು ಟೈಮ್ ಬಂದಿದ್ದೆ. ಇವಾಗ ಇದು ಒಂದ್ ಎರಡು ಮೂರು ವರ್ಷ ಆಯ್ತು ರೆಡಿಯಾಗಿ. ಹಾಗೆ ಬಿಲ್ ತೆಗೆಸ್ಕೊಂಡು ಆಗಿತ್ತು, ಕೆಳಗಡೆ ಹೊರಟ್ವಿ ಮತ್ತೆ ಲಿಫ್ಟ್ ಅಲ್ಲಿ. ಇವಾಗ ಹಾಗೆ ಒಳಗಡೆ ಬಂದು ಗ್ರೌಂಡ್ ಫ್ಲೋರ್ಗೆ ಬಟನ್ ಪ್ರೆಸ್ ಮಾಡಿದ್ವಿ. ಔಷಧಿದು ಸ್ಟೋರ್ ರೂಮ್ ಇರೋದು ಕೆಳಗಡೆ. ಹಾಗೆ ಇಲ್ಲೇ ಆವಕ ವಿಭಾಗ ಇರೋದು. ಇಲ್ಲೇ ನಾವು ರೈತರೆಲ್ಲ ತಂದಿರೋ ಅಡಿಕೆನ ತೂಕ ಮಾಡಿಸಿ ಒಳಗಡೆ ಗೋಡನಿಗೆ ಸ್ಟಾಕ್ ಮಾಡ್ತಾರೆ. ಇಲ್ಲಿ ನೋಡಿ, ಆಟೋ ತಂದು ನಿಲ್ಸ್ಕೊಂಡಿದ್ದಾರೆ ಯಾರೋ ಅಡಿಕೆ ಹಾಕ್ಲಿಕ್ಕೆ. ರೇಟ್ ಜಂಪ್ ಆಗ್ಲಿ ಆವಾಗ ಮಾರೋಣ ಅಂತ ಇಟ್ಕೊಂಡಿರೋ ರೈತರೆಲ್ಲ ಅನಿವಾರ್ಯ ಆದಾಗ್ಲೆಲ್ಲ ತಂದು ಇದೇ ತರ ಮಾರ್ತಾ ಇರ್ತಾರೆ. ಇಲ್ಲೇ ಒಳಗಡೆನೆ ಗೋಡನ್ ಇರೋದು. ಹಾಗೆ ಮುನ್ನೂರ ಅರವತ್ತೈದು ದಿವಸನೂ ಇಲ್ಲಿ ವ್ಯಾಪಾರ ನಡೀತಾ ಇರುತ್ತೆ. ಪಕ್ಕದಲ್ಲೇ ಸ್ಟೋರ್ ರೂಮ್ ಇದೆ, ರೈತರಿಗೆ ಆಟೋಗೆ ತುಂಬ್ಕೊಂಡು ಹೋಗೋಕೆ ಅನುಕೂಲ ಆಗಿದೆ. ಹಾಗೆ ನಾವು ವಿಡಿಯೋ ಮಾಡ್ತಿರೋದು ನೋಡಿ ಅಣ್ಣಗೆ ಸ್ವಲ್ಪ ಮುಜುಗರ ಆಗ್ಬಿಡ್ತು. ಫಸ್ಟ್ ಟೈಮ್ ಈ ತರ ಹೊರಗಡೆ ವಿಡಿಯೋ ಮಾಡ್ತಾ ಇರೋದಕ್ಕೆ ಅವನಿಗಿಂತ ಜಾಸ್ತಿ ನನಗೆ ಮುಜುಗರ ಆಗ್ತಾ ಇತ್ತು. ಬಿಲ್ಲಲ್ಲಿ ಪೌಡ್ರ್ ತುತ್ತ ಬರ್ಸಿರ್ಲಿಲ್ಲ, ಕಲ್ ತುತ್ತ ಬರ್ಸಿದ್ರು. ಕಲ್ ತುತ್ತನ ಹುಡುಕಿ ಬಿಲ್ಲಲ್ಲಿರೋ ಅಷ್ಟು ತುತ್ತ ಮತ್ತೆ ಸುಣ್ಣನ ಚೀಲಕ್ಕೆ ತುಂಬಿಸ್ಕೊಟ್ಟ. ಹಾಗೆ ಬಿಲ್ಲಲ್ಲಿರೋದೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಂಡು ಚೀಲನ ದಾರದಲ್ಲಿ ಕಟ್ಕೊಂಡು ತಗೊಂಡು ಬಂದು ಗಾಡಿಗೆ ಹಾಕೊಂಡ್ವಿ. ಗಾಡಿನ ತಿರ್ಸ್ಕೊಂಡು ಹೊರಟ್ವಿ. ಹಾಗೆ ನಮ್ಮ ಹಸುಗಳಿಗೆ ಹತ್ತಿ ಹಿಂಡಿ ತಗೋಬೇಕಾಗಿತ್ತು. ದಾರಿಲಿ ಸಾಗರ ಟು ಸೊರಬ ರೋಡಲ್ಲಿ ರೈಟ್ ಸೈಡಿಗೆ ರಾಜಾ ಟ್ರೇಡರ್ಸ್ ಅಂತ ಹೇಳಿ ಕ್ಯಾಟಲ್ ಫೀಡ್ ಶಾಪ್ ಇದೆ. ಹೊರಗಡೆಯಿಂದ ಮಾತ್ರ ಗೊತ್ತಾಗೋದಿಲ್ಲ, ಆದ್ರೆ ಒಳಗಡೆ ಹೋದ್ರೆ ಮಾತ್ರ ಗೋಧಿ ಬೂಸ, ಹತ್ತಿ ಹಿಂಡಿ, ಕಡ್ಡಿ ಹಿಂಡಿ, ಕಡಲೆ ಹೊಟ್ಟು ಎಲ್ಲಾ ತರದ ಚೀಲನೂ ಸಿಗುತ್ತೆ. ನಾವೆರಡು ಹತ್ತಿ ಚೀಲ ಬಿಲ್ ಮಾಡಿಸ್ಕೊಂಡು ಹೊರಟ್ವಿ. ಈ ಸಾರಿ ಕಲ್ ತುತ್ತನ ತಂದಿದ್ವಿ. ಅದನ್ನ ಸಂಜೆ ನಮ್ಮಮ್ಮ ತಿರುವೋ ಕಲ್ಲಲ್ಲಿ ಸ್ವಲ್ಪ ಪುಡಿ ಮಾಡಿ ಕೊಟ್ಟರು. ಇದರಲ್ಲಿ ಪೂರ್ತಿ ಪುಡಿ ಮಾಡ್ತಾ ಕೂತ್ರೆ ಆಗಲ್ಲ ಅಂತ ಹೇಳಿ ನಾನು ಮತ್ತು ನಮ್ಮಣ್ಣ ಸೇರಿ ಗ್ರೈಂಡ್ರಲ್ಲಿ ಹಾಕಿ ಸಣ್ಣಕ್ಕೆ ಪೌಡರ್ ಮಾಡಿ ಸಾಣಿಗೆಯಲ್ಲಿ ಸಾಣಿಸಿ ಇಟ್ವಿ. ನಮ್ಮ ಅಪ್ಪಾಜಿ ಅದನ್ನು ಒಂದು ಕೆ ಜಿ ಪಾಕೆಟಲ್ಲಿ ತೂಕ ಮಾಡಿ ಪ್ಯಾಕ್ ಮಾಡಿ ಇಟ್ಟರು. ಇಷ್ಟೆಲ್ಲ ಯಾಕೆ ಬೇಕಿತ್ತಪ್ಪ, ಪೌಡ್ರ್ ತುತ್ತಾನೆ ಸಿಕ್ತಿತ್ತಲ್ಲ ಅಂತ ಅಂದರೆ, ನಾರ್ಮಲ್ ಆಗಿ ಬೋರ್ಡೋ ಸ್ಪ್ರೇ ಪವರು ನಲ್ವತ್ತರಿಂದ ನಲ್ವತ್ತೈದು ದಿನ ಇರಬೇಕು, ಹಾಗೆ ಇರ್ತಿತ್ತು ಮೊದಲೇ. ಇವಾಗ ಪೌಡ್ರ್ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಮೂವತ್ತು ದಿನದೊಳಗೇನೆ ಅದ್ರ ಪವರ್ ಕಡಿಮೆ ಆಗಿ ಕೊಳೆ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಕಲ್ಲು ತುತ್ತ ತಂದ್ವಿ. ಹಾಗೆ ಎರಡು ದಿನ ಆದಮೇಲೆ ಔಷಧಿ ಹೊಡೆಯೋದಕ್ಕೆ ವೀರಭದ್ರಣ್ಣ ಬಂದರು. ಹಾಗೆ ಮಷಿನ್ ತಗೊಂಡು ಔಷಧಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ವಿ. ಸ್ಪ್ರೇಯರ್ ಮಷಿನ್ ಬಗ್ಗೆ ಮಾಹಿತಿ ಮತ್ತು ಔಷಧಿ ಹೊಡೆಯೋಕೆ ಮುಂಚೆ ಸ್ಪ್ರೇಯರ್ ಮಷಿನಲ್ಲಿ ಏನೆಲ್ಲ ಚೆಕ್ ಮಾಡಿ ಇಟ್ಕೋಬೇಕು, ಹೇಗೆ ರೆಡಿ ಮಾಡಿ ಇಟ್ಕೋಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ, ಚೆಕ್. ಹಾಗೆ ನಾವಿಲ್ಲಿ ಔಷಧಿ ಎಲ್ಲ ಕಳಿಸ್ಕೊಂಡು ಮಷೀನನ್ನು ಸ್ಟಾರ್ಟ್ ಮಾಡಿ ಪ್ರೆಷರೆಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಓವರ್ಫ್ಲೋ ಸ್ವಿಚ್ ಇದೆಯಲ್ಲ, ಇದನ್ನು ಮೇಲೆ ಮಾಡಿ ಇಟ್ಕೊಂಡ್ರೆ ಆಯಿತು. ಔಷಧಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಕೆಳಗಿಳಿತದೆ. ಯಾವಾಗಲೂ ಪಂಪಲ್ಲಿ ಪ್ರೆಷರನ್ನು ಮ ಎಷ್ಟು ಎತ್ತರದ ಮರಗಳಿಗೆ ಔಷಧಿ ಸ್ಪ್ರೇ ಮಾಡ್ತೀವಿ ಅನ್ನೋದ್ರ ಮೇಲೆ ಇಪ್ಪತ್ತರಿಂದ ನಲ್ವತ್ತರವರೆಗೂ ಸೆಟ್ ಮಾಡಿಕೊಂಡ್ರೆ ಮಷಿನಿಗೆ ಯಾವುದೇ ಹೊಡೆತ. ಹಾಗೆ ಇಲ್ಲಿ ವೀರಭದ್ರಣ್ಣ ಪ್ರೆಷರ್ ಸಾಕಾಗ್ತಿಲ್ಲ ಅಂತ ಕೂಗಿದ್ರು. ಪಂಪಲ್ಲಿ ಅಡ್ಜಸ್ಟ್ಮೆಂಟ್ ಸರಿಯಾಗಿತ್ತು, ಹಾಗಾಗಿ ಮಷಿನಲ್ಲಿ ಸ್ವಲ್ಪ ಎಕ್ಸ್ಲೇಟರ್ ಕೊಟ್ವಿ. ಈ ಬೋರ್ಡೋ ಔಷಧಿನ ಹತ್ತು ನಿಮಿಷ ಸುಮ್ಮನೆ ಬಿಟ್ಟರೆ ಸುಣ್ಣದ ನೀರು ಥರ ತಿಳಿಯಾಗ್ಬಿಡುತ್ತೆ. ಹಾಗಾಗಿ ಐದೈದು ನಿಮಿಷಕ್ಕೆ ಒಂದೊಂದು ಸಾರಿ ಈ ಥರ ಕರಡ್ತಾನೆ ಇರಬೇಕು. ಹಾಗೆ ಇಲ್ಲಿ ವೀರಭದ್ರಣ್ಣ ಫೈಬರ್ ದೊಟ್ಟಿಲಿ ಔಷಧಿ ಹೊಡೆಯೋದನ್ನ ನೋಡ್ಬೋದು. ಇದು ಹಳೆ ತೋಟ ಆಗಿರೋದ್ರಿಂದ ಇಪ್ಪತ್ತಡಿ ಮರನೂ ಇದ್ವು, ಹಾಗೆ ಐವತ್ತಡಿ ಮರನೂ ಇದ್ವು. ಹತ್ತತ್ತು ನಿಮಿಷಕ್ಕೂ ಐವತ್ತಡಿಗೂ ದೋಟಿನ ಏರ್ಸ್ಕೊಬೇಕಾಗಿತ್ತು, ಇಪ್ಪತ್ತಡಿಗೂ ದೋಟಿನ ಇಳಿಸ್ಕೊಬೇಕಾಗಿತ್ತು. ನಮ್ಮಣ್ಣ ಹೋದ ಸತಿ ಔಷಧಿ ಹೊಡೆದ್ರೂ ಕೊಳೆ ಬಂದಿರೋ ಮರಗಳನ್ನು ತೋರಿಸಿ ಚೆನ್ನಾಗಿ ಔಷಧಿ ಹಿಡಿಯೋಕೆ ಹೇಳ್ತಾ ಇದ್ದ. ದೋಟಿನಲ್ಲೇನೆ ಟ್ರಿಗರ್ ಅಟ್ಯಾಚ್ಮೆಂಟನ್ನು ಕೊಟ್ಟಿದ್ದಾರೆ, ಅದನ್ನು ಅವರು ಯಾವ ಥರ ಆಪ್ರೇಟ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ವೀರಭದ್ರಣ್ಣ ಅಡಿಕೆ ಗೊನೆಯ ಮಧ್ಯಭಾಗನ ಫೋಕಸ್ ಮಾಡಿ ಔಷಧಿ ಹಿಡಿತಾ ಇದ್ರು. ಆ ರೀತಿ ಔಷಧಿ ಸ್ಪ್ರೇ ಮಾಡಿದಾಗ ಅಡಿಕೆ ಗೊನೆಯ ತುದಿ ಭಾಗದಲ್ಲಿರೋ ಅಡಿಕೆಗೆ ಔಷಧಿ ಬೀಳ್ದೇನೆ ಅಲ್ಲಿ ಕೊಳೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಅದಕ್ಕೇನೆ ಔಷಧಿ ಸ್ವಲ್ಪ ಹೊರಗಡೆ ಹೋಗಿ ವೇಸ್ಟ್ ಆದ್ರೂ ಪರವಾಗಿಲ್ಲ, ತುದಿ ಗೊನೆ ಅಡಿಕೆವರೆಗೂ ಔಷಧಿ ಬೀಳೋ ಥರ ಸ್ಪ್ರೇ ಮಾಡಿರಿ ಅಂತ ಹೇಳಿದ್ವಿ. ಹಾಗೆ ಅವರೂ ಕಷ್ಟ ಆದ್ರೂ ನಿಧಾನಕ್ಕೆ ಚೆನ್ನಾಗಿ ಔಷಧಿ ಹೊಡೆದ್ರು. ಹೇಳೋಕ್ಕೇನೋ ಈಸಿ, ಆದರೆ ಅಲ್ಲಿ ನಿಂತ್ಕೊಂಡು ಹೊಡೆಯಬೇಕಾದ್ರೆ ಕಣ್ಣಿಗೇನೆ ಬಂದು ಬೀಳ್ತಾ ಇರುತ್ತೆ ಔಷಧಿ ಎಲ್ಲ. ತುಂಬ ಕಷ್ಟ ಇರುತ್ತೆ ಔಷಧಿ ಹೊಡೆಯೋದು. ಇಷ್ಟೇ ಅಲ್ಲ, ದೋಟಿನ ಐವತ್ತಡಿ ಏರ್ಸ್ಕೊಂಡಿದ್ದಾಗ ಅದನ್ನ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋದ್ರ ಜೊತೆಗೆ ದಿನಪೂರ್ತಿ ಅದನ್ನು ಹಿಡ್ಕೊಂಡು ಓಡಾಡಬೇಕು. ಅಷ್ಟೇ ಅಲ್ಲದೆ ಈ ಮಲೆನಾಡು ಪ್ರದೇಶದಲ್ಲಿ ಪ್ರತಿ ಎರಡು ಅಡಿಕೆ ಗಿಡದ ಮಧ್ಯದಲ್ಲೂ ಕಾಜಿಗೆ ತೆಗೆದಿರ್ತೀವಿ. ಅದನ್ನು ದಾಟ್ಕೊಂಡು ದೋಟಿನ ಬ್ಯಾಲೆನ್ಸ್ ಮಾಡ್ಕೋಬೇಕು. ಜೊತೆಗೆ ಬಾಳೆ ಮರಗಳು ಇರ್ತವೆ, ಅವಂತೂ ಅದು ಹೆಡಗಳು ಯಾವ ಕಡೆ ದೋಟಿ ಒಯ್ದ್ರೂ ಅಡ್ಡ ಬರ್ತಿರ್ತವೆ. ಅವನ್ನ ತಪ್ಪಿಸೋಷ್ಟರಲ್ಲಿ ಪೂರ್ತಿ ಸುಸ್ತಾಗ್ಬಿಡ್ತಾರೆ. ಹಾಗೆ ದೋಟಿಲಿ ಔಷಧಿ ಹೊಡೆಯೋಕ್ಕೆ ಹೇಗಾಗುತ್ತೆ ಅಂತ ಅವ್ರನ್ನೇ ಕೇಳಿದಾಗ,
ಮನುಷ್ಯ ಅಂತ ಹಾಕತ್ ಕೂತಿ ನೋವು ಬರ್ತವೆ.
ಏನಾಕತ್ ದೋಟ್ಯಾಗೆ?
ಕೂತಿಗೆ.
ಹಾ, ಜೋರಾಗಿ ಹೇಳ್ಬೇಕು.
ಈಗ ಮಾತಾಡಕ್ ಟೈಮು ಇಲ್ಲ. ಸಂಜೆ ಸಂಜೆ ಸಿಗು. ಅಡಿಕಿಲ್ಲ ಅನ್ನಂಗಿಲ್ಲ, ಅಡಿಕೆ ಎಷ್ಟೈತಿ ಎಲ್ಲಾರ್ದು.
ಹಾ ಹಾ, ಕೊಳೆ ಬಂದೈತಿ.
ಕೊಳೆ ಬಂದೈತೆ ಅಷ್ಟೇ.
ಅಡಿಕೆ ಎಲ್ಲರ್ದು ಐತಿ, ಕೊಳೆ ಭಾಳ ಬಂದೈತಿ ಈ ಸರಿ.
ಡಲ್ಲು ನನ್ನ ಕೊನೆ ಇಲ್ಲ, ಏ ಈ ವರ್ಷ ಅನ್ನಂಗಿಲ್ಲ, ಎಲ್ಲರದು ಡಲ್ಲು ಇಲ್ಲ, ಕೊನೆ ಚಂದ ಐತಿ.
ಹಾ ಹಾ,
ಶೀತ ಜಾಸ್ತಿ ಆಯ್ತು ಮಳೆ.
ಮಳೆ ಜಾಸ್ತಿ ಆಗೈತಿ ಈ ಸರಿ.
ಹ್ಞೂ ಅದೇನಾಗೈತೆ ಅಂದರೆ ಈಗ ನೆಲ ಆರ್ತಾನೆ ಇಲ್ಲಪ್ಪ.
ಹಾ
ನಾವು ಈಗ ಸಪ್ಟಿಕ್ ಆದಂಗೆ ನಮ್ಗೀಗ. ಇದು ಈ ಮರದ್ದು ಮಳೆ ಕಟ್ಬೇಕಲ್ಲ ಐತೆ.
ಹಾ
ಇದು ಈ ಮರದ್ದು ಇದು ಭಾಳ ವರ್ಷ ಆಯ್ತು ನಾನು ನೋಡಕ್ಕಡ್ದು.
ಹಾ,
ಒಳ್ಳೆ ತಳಿ ಮಾತ ಇದು, ಭಾರಿ ಚೆನ್ನಾಗಿ ಹಿಂಗೆ ಬರ್ತೈತೆ ಯಾವಾಗೂ.
ಅದಲ್ಲ,
ಹಾಂ
ಝೂಮ್ ಮಾಡೋಣ ನೋಡೋಣ. ಇದಾ?
ಹಾಂ, ಒಳ್ಳೆ ತಳಿ ಮಾತ್ರ.
ಹಾಗೆ ಇಲ್ಲಿ ನೋಡ್ಬೋದು ಅವರು ಬಾಳೆ ಹೆಡದಲ್ಲಿ ಯಾವ ಥರ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ದೋಟಿನ. ಮತ್ತು ಆ ಫೈಬರ್ ದೋಟಿನ ಹತ್ತತ್ತು ನಿಮಿಷಕ್ಕೂ ಯಾವ ಥರ ಐವತ್ತಡಿ ಮರ ಬಂತು ಅಂತಂದರೆ ಏರಿಸ್ಬೇಕಾಗುತ್ತೆ. ನೋಡ್ಬೋದು ನೀವು ಅಲ್ಲಿ ಯಾವ ಥರ ಅದನ್ನ ಏರಿಸ್ತಾರೆ. ಅದರಲ್ಲಿ ಐದೈದು ಅಡಿದು ಜಾಯಿಂಟ್ಸ್ ಇರುತ್ತೆ. ಪ್ರತಿಯೊಂದು ಜಾಯಿಂಟ್ಸಿಗೂ ಲಾಕ್ ಇರುತ್ತೆ. ಲಾಕನ್ನು ರಿಮೂವ್ ಮಾಡಿಕೊಂಡು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಲಾಕ್ ಮಾಡ್ತಾರೆ. ಹಾಗೆ ಹೀಗೆ ಅಂದ್ಕೊಂಡು ಹೊಡೆಯೋಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ನಮ್ಮ ತೋಟದ ಔಷಧಿ ಹೊಡೆದು ಮುಗೀತು. ಹಾಗೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಪಕ್ಕದ ಮನೆ ನಾರಾಯಣ ಭಟ್ರ ಅಡಿಕೆ ತೋಟಕ್ಕೆ ಔಷಧಿ ಹೊಡೆಯೋಕೆ ಹೊರಟಿದ್ರು. ಹಾಗೆ ಇಲ್ಲಿ ನಾವು ಕಲ್ಲು ತುತ್ತನ ಯಾಕೆ ಬಳಸಿದ್ವಿ ಅಂತ ಅಂದರೆ, ಇಲ್ಲಿ ನೋಡ್ಬೋದು ನೀವು ಯಾವ ಥರ ಕೊಳೆ ಬಂದು ಉದುರಿದೆ ಅಂತ ಅಡಿಕೆ. ಮೂವತ್ತೈದು ದಿನದ ಅಂತರದಲ್ಲಿ ಎರಡು ಔಷಧಿ ಹೊಡೆದ ಮೇಲೆ ಬಂದಿರೋಂಥ ಕೊಳೆ ರೋಗ ಇದು. ಪೌಡ್ರ್ ತುತ್ತ ಹೊಡೆದಿರಾಗ ಮೂವತ್ತು ದಿನದೊಳಗೇನೆ ಕೊಳೆ ಬರ್ತಾ ಇರೋದ್ರಿಂದ ನಾವು ಕಲ್ಲು ತುತ್ತನ ಹೊಡೆದಿರೋದು. ಹಾಗೆ ಮಧ್ಯಾಹ್ನ ವೀರಭದ್ರಣ್ಣ ಜೊತೆಗೆ ಮೂರ್ತಿ ಅಣ್ಣ ಬಂದರು, ಭಟ್ರದ ಔಷಧಿ ಹೊಡೆಯೋಕೆ ಸ್ಟಾರ್ಟ್ ಮಾಡೇ ಬಿಟ್ರು. ಹಾಗೆ ದೋಟಿನಲ್ಲಿ ಔಷಧಿ ಹೊಡೆಯೋದ್ರ ಬಗ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳಿದಾಗ ಅವ್ರು ಹೇಳಿರೋದೇನು ನೋಡೋಣ ಬನ್ನಿ.
ದೋಟಿಗೆ ದೋಟಿ ಒಳಗೆ ಔಷಧಿ ಹೊಡಿಬೇಕು ಅಂದರೆ
ಹಾ
ನಲ್ವತ್ತಡಿ ಒಳಗೆ ಹೊಡಿಯೋಕ್ಕೆ
ಹಾ
ದೋಟಿ ಅದು ಅನುಕೂಲ.
ಹಾ
ಐವತ್ತಡಿ ಮೇಲೆ ದೋಟಿ ಏರ್ಸ್ಬೇಕಂದ್ರೆ
ಹಾ
ಕೊನೆಗೆ ಕೊನೆ ಹೊಂಡಕ್ಕೆ ಔಷಧಿ ಹೋಗಿ ಬೀಳುತ್ತೆ, ಮೇಲಕ್ಕೆ ಬೀಳಲ್ಲ ಕೊಂತಕ್ಕೆ.
ಹಾ ಹಾ ಹಾ
ಹಂಗಾಗಿ ಮಳೆ ಬರೋ ಚಾನ್ಸಸ್ ಇರುತ್ತೆ.
ಹಾ
ಹಂಗಾಗಿ ಐವತ್ತಡಿ ಮೇಲೆ ಹತ್ತೆ ಹೊಡಿಬೇಕು ಮರನ.
ಹಾ ಹಾ
ದೋಟಿಯಾಗ ಐವತ್ತಡಿ ಮೇಲೆ ಏರ್ಸಕ್ ಆಗಲ್ಲ. ಮರ ಹತ್ತಿ ಹೊಡಿಯೋದೇ ಅನುಕೂಲ ನಮಗೆ.
ಹಾ
ಇದು ರಟ್ಟೆ ನೋವು ಎಲ್ಲ ಬರುತ್ತೆ ಇದರಲ್ಲಿ ನಮಗೆ.
ಹಾ
ಆದ್ರೆ ಮರದ ಮೇಲೆ ಕುತ್ಕೊಬಿಟ್ರೆ ಒಂದೇ ಮರ ಸುತ್ತ ಒಂದು ಹೂಟ್ ತಗೊಬಿಡ್ಬೋದು.
ಹಾ ಹಾ ಹಾ
ಇದು ಕಾದಿಗೆ ಪಾದಿಗೆ ಹಾರಂತ ಅವಶ್ಯಕತೆ ಇಲ್ಲ ಇದರಲ್ಲಿ
ಹಾ ಹಾ ನಿಮಗೆ ಯಾವ್ದು ಅನುಕೂಲ ಆಗ್ತತೆ?
ನಮಗೆ.
ದೋಟೆಗೆ ಹೊಡಿಯಕ್ಕೆ ಅನುಕೂಲ ಆಗ್ತತೋ? ಹಾ ಹೇಳ್ರಿ.
ಗೌಡ್ರೆ, ತೋಟ ದೋಟೆ ಹೊಡಿಬೇಕು ಅಂದ್ರೆ ಒಂದೇ ಲೆವೆಲ್ ಇದ್ರೆ ದೋಟಿ ಭಾರಿ ಬೆಸ್ಟು.
ಹಾ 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 ಮರ.
ಒಂದು ಉದ್ದ ಗಿಡ್ಡ ಇದ್ಬಿಟ್ರೆ ಮರ ಏರ್ಸೋದು ಇಳ್ಸೋದು ಭಾರಿ ನಮಗೆ ಕಷ್ಟ.
ಹಾ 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 ಹಾ
ಹಂಗಾಗಿ ದೋಟಿ ಕಷ್ಟ ಆಕೈತಿ ಅನ್ನೋದು. ಒಂದೇ ಲೆವೆಲ್ ಇರ್ಬೇಕು ತೋಟ.
ಹಾ ಹಾ ಹೊಸ ತೋಟಗಳು.
ಹಂಗಿದ್ರೆ ನೋಡ್ರಿ ಒಂದು ಹೊತ್ತು ಹಾ ಹೊಸ ತೋಟಗಳು ಒಂದು ಹತ್ತು ಡ್ರಮ್ ಹೊಡಿಬೋದು.
ಹಾ ಹಳೆ ತೋಟಗಳಾದ್ರೆ ಈ ತರ ಮರ ಹೆಚ್ಚು ಕಡಿಮೆ ಇರ್ತವೆ.
ಹಳೆ ತೋ ಹಾ ಈ ಥರ ಹಾ ಏರ್ಸಿ ಇಳ್ಸೋದ್ರಕ್ಕೆ ಟೈಮ್ ಆಗಿ ಹೋಗೈತಿ.
ಹೌದು.
ಹಂಗಾಗಿ ಭಾರಿ ಕಷ್ಟ ಆಗೈತಿ.
ಇಲ್ಲಿಗೆ ಮೂರನೇ ಬಾರಿ ಬೋರ್ಡೋ ಸ್ಪ್ರೇ ಹೊಡೆಯೋದು ಮುಗೀತು. ಹಾಗೆ ಮಿಷಿನ್ನೆಲ್ಲ ನೀಟಾಗಿ ಒರೆಸಿ ಎತ್ತಿಟ್ವಿ. ಮಳೆ ಎಷ್ಟರಲ್ಲೇ ನಿಂತೋಗಿತ್ತು. ಇನ್ಮೇಲೆ ಮಳೆ ಬರಲಿಲ್ಲ ಅಂತ ಅಂದರೆ ಇಲ್ಲಿಗೆ ಮುಗೀತು ಔಷಧಿ ಹೊಡೆಯೋದು ಅಡಿಕೆಗೆ. ಮಳೆ ಏನಾದರೂ ಕಂಟಿನ್ಯೂಸ್ ಆಗಿ ಬಂದರೆ ಮತ್ತೆ ಮುಂದೆ ಏನು ಮಾಡಬೇಕಂತ ನೋಡಬೇಕು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನೇ ಅನಿಸಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅರಿಯದ ರೈತ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.